ಗಾಡಿ ಲೋಡ್ ಆಗಿರೋದೇ ಕಾಣಿಸಲ್ಲ ಗುರು. ಹೈಟೆಕ್ ಬಾಡಿ ಲೆವೆಲ್ಗೂ ಬಂದಿರೋದು.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ನೆಕ್ಸ್ಟ್ ನಮ್ಮ ಜರ್ನಿ ಬಂದು ಹೈದ್ರಾಬಾದ್ ಕಡೆ, ಬೇಲೂರು ಟು ಹೈದ್ರಾಬಾದ್ಗೆ ವುಡ್ ಚಿಪ್ಸ್ ಐತೆ ಅಂತ ಒಂದು ಏಳು ಟನ್ನು. ಸೊ ಆ ಲೋಡು ಸೆಟಪ್ ಮಾಡಿ ಇಟ್ಟಿದ್ದೀನಿ. ನೋಡು ಗುರು, ಫ್ಯಾಕ್ಟ್ರಿ ಹೆಂಗೈತೆ. ಎಲ್ಲ ಬೆಟಾಲಿಗಳು ಇವಾಗ ಲೋಡ್ ಸ್ಟಾರ್ಟ್ ಮಾಡಿದ್ರು ಗುರು. ನೋಡಿ ಎಷ್ಟು ಕ್ಲೀನಾಗಿ ಕಟ್ಟಿಟ್ಟವ್ರೆ ಎಲ್ಲದನ್ನೂ. ಫೈನಲಿ ಗಾಡಿ ಲೋಡ್ ಆಯಿತು. ಹೊರಗಡೆ ಕೆಳಗಡೆ ನಿಂತ್ಕೊಂಡು ನೋಡಿದ್ರೆ ಗಾಡಿ ಲೋಡ್ ಆಗಿರೋದೇ ಕಾಣಿಸಲ್ಲ ಗುರು. ಹೈಟೆಕ್ ಬಾಡಿ ಲೆವೆಲ್ಗೂ ಬಂದಿರೋದು. ಏನು ವಜ್ಜ ಗುರು ಇಲ್ಲಿ. ನಡಿ ಗುರು, ಒಂದು ವೇಮೆಂಟ್ ಮಾಡಿಸ್ಕೊ ಬರೋಣ. ಬಾಯ್ ಬಾಯ್ ಸಾಮಿಲ್. ಹನ್ನೊಂದು ಸಾವಿರದ ಎಪ್ಪತ್ತು, ಬರೀ ಐದು ಟನ್ ಐತೆ ಲೋಡು. ವೇಮೆಂಟ್ ಎಲ್ಲ ಆಯಿತು. ಬನ್ನಿ ಇವಾಗ ಒಂದು ಸ್ಲಿಪ್ ನಾವೊಂದು ಇಸ್ಕೊಂಡು ಓಡೋದು. ಆಹಾ, ಸ್ವರ್ಗ ಗುರು ಮಾತ್ರ, ರೋಡ್ ಮಾತ್ರ ಸ್ವರ್ಗದಲ್ಲೇ ಹೋದಂಗೆ ಫೀಲ್ ಆಯ್ತಾ ಇದೆ ನಂಗೆ. ಗುರು ಬಂಕು ಸಿಗ್ದೇನೆ ಹೈವೇ ರೋಡಲ್ಲಿ ಯಾವುದೋ ಊರೊಳಗಡೆ ಬಂಕ್ ಇಟ್ಟವ್ರೆ ಗುರು. ಆ ಬಂಕಿಗೆ ಹೋಗ್ತಾ ಇದೀನಿ. ಬಂಕ್ ಸಿಕ್ತು ಗುರು, ಓಪನ್ ಐತೆ. ಬನ್ನಿ ಹಾಕ್ಸ್ಕೊ ಬರೋಣ ಡೀಸೆಲ್.
ನನಗೆ ಗೊತ್ತಿಲ್ಲ, ಇಲ್ಲೇ ದೂರನ ಹತ್ರ ಅರಸೀಕೆರೆ ಹತ್ಲಾಗ ಇತ್ಲಾಗ.
ಈ ಕಡೆಗೆ ಅಣ್ಣ. ಗುರು ಫೈನಲಿ ಡೀಸೆಲ್ ಹಾಕ್ಸ್ಕೊ ಬಂದೆ. ಈಗ ಡೆಫ್ ಹಾಕಬಿಡು ಗುರು. ಇಲ್ಲೇ ಇಲ್ಲೇ ಡೆಫ್ ಹಾಕೊಂಡು ಹೊರಟ್ಬಿಡೋಣ. ಇಲ್ಲ ಬೇರೆ ಯಾರು ಹೆಲ್ಪ್ ಸಿಗಲ್ಲ ಡೆಫ್ ಹಾಕೊಳಕ್ಕೆ.
ಹ್ಮ್ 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 ಹ್ಮ್
ಬಡ್ಡಿ ಮಗಂದು ಡೆಫ್ ಇಲ್ಲ ಅಂತ ತೋರಿಸ್ತದೆ ಮತ್ತೆ
ಸುಮ್ತಾರಣ, ಇದು ಪೂರ್ತಿ ಇಳಿಸ್ಬೇಕಾನೆ ಖಾಲಿ ಆದ್ಮೇಲೆ
ಅಣ್ಣ.
ಮೂವತ್ತೆರಡು ಲೀಟ್ರ್ ಅಂದ್ಮೇಲೆ.
ಹ್ಞೂ ಗುರು, ನನಗೂ ಹೊಟ್ಟೆ ಹಸಿತೈತೆ, ಗಾಡಿಗೆ ಹೊಟ್ಟೆ ತುಂಬುತ್ತೆ, ಈಗ ನಂಗೆ ಹೊಟ್ಟೆ ತುಂಬಬೇಕು. ಬಿಸಿ ಬಿಸಿ ಟೊಮೊಟೊ ಬಾತ್ ಸೂಪರ್ ಆಗೈತೆ ಗುರು, ಟೇಸ್ಟ್ ಮಾತ್ರ ಟೊಮೊಟೊ ಬಾತು. ತಿನ್ಕೊಂಡು ಓಡೋಣ ಇವಾಗ. ಗುರು ಊಟ ಅಂತೂ ಸಖತ್ತಾಗಿತ್ತು, ಊಟ ಆಯಿತು. ಹಂಗೆ ನಿದ್ದೆ ಬರ್ತೈತೆ, ಇಲ್ಲೇ ಹಾಕ್ಬಿಟ್ಟು ಮನೆ ಕಂಡು ಬೆಳಗ್ಗೆ ಓಡೋಣ ಬನ್ನಿ. ಫ್ರೆಂಡ್ಸ್, ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ ಇವಾಗಂತೂ. ಗಾಡಿ ಅಂತೂ ನಾನು ಎತ್ತದೇ ಇಲ್ಲ. ಈಗ ಫಸ್ಟು ಮನಿಕಬೇಕು ಗುರು, ಬೆಳಿಗ್ಗೆ ಗಾಡಿ ಓಡಿಸ್ತೀನಿ ನಾನು. ಯಾಕಂದರೆ ನಿನ್ನೆ ಮೊನ್ನೆನೂ ನಿದ್ದೆ ಇಲ್ಲ, ಬೆಳಗ್ಗೆನೂ ನಿದ್ದೆ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಮನಗಿದ್ದು ಹಿರಿಯೂರಲ್ಲಿ ಬೆಳ ಬೆಳಗ್ಗೆ ಆರು ಗಂಟೆಗೆಲ್ಲ ಏಳು ಗಂಟೆಗೆ ಎದ್ದು ಓಡಬೇಕು ಇಲ್ಲಿಂದ. ಬನ್ನಿ, ಹೆಂಗೆ ಆದರೂ ಹೋಗೋದಲ್ಲಿಗೆ ಎರಡು ದಿನ ಆಯ್ತದೆ, ಯಾಕೆ ತಲೆ ಕೆಡಿಸ್ಕೋಬೇಕು, ನಿಧಾನಕ್ಕೆ ಹೋಗೋಣ ಅಲ್ವಾ. ಬನ್ನಿ ಮನೆ ಕಾರಣ. ಫ್ರೆಂಡ್ಸ್, ಬೆಳ ಬೆಳಗ್ಗೆ ಏಳೋಣ ಅಂತ ಮನಿಕಂಡವನು ಎಂಟು ಗಂಟೆಗೆ ಎದ್ದಿದ್ದೀನಿ. ಇವಾಗ ಎದ್ದು ಬ್ರಷ್ ಗಿಶ್ ಮಾಡಿ ಮುಖ ತೊಳ್ಕೊಂಡು ಇಲ್ಲಿಂದ ಹೋಗ್ಬಿಟ್ಟು ಯಾವ್ದಾರು ಹೋಟ್ಲ್ ಹತ್ರ ಹಾಕಿ ತಿಂಡಿ ಮಾಡ್ಕೊಂಡು ಅಲ್ಲಿಂದ ಹೊರ್ಟ್ಬಿಡ್ಬೇಕು ಸುಮ್ಮನೆ. ಬನ್ನಿ ಫ್ರೆಶ್ ಅಪ್ ಆಗ್ಬಿಟ್ಟು ಸ್ವಲ್ಪ. ಫ್ರೆಂಡ್ಸ್, ಇವಾಗ ಹಿರಿಯೂರು ರೋಡಿಂದ ಬಳ್ಳಾರಿಗೆ ಹೋಗೋ ರೋಡು ನೈಸ್ ರೋಡ್ಗೆ ಜಾಯ್ನ್ ಆಗ್ತಿದ್ದೀನಿ. ಮುಂದೆ ಎಲ್ಲಾರ ಹೋಟ್ಲ್ ಗಿಟ್ಟಿದ್ರೆ ನಿಲ್ಸ್ಬಿಟ್ಟು ತಿಂಡಿ ಮಾಡ್ಕೊಬರೋಣ. ಹೆಂಗೋ ಬ್ರಷ್ ಮಾಡ್ಕೊಂಡೆ ಅಲ್ಲೇ. ಈಗ ಫುಲ್ ಚಾರ್ಜ್ ಆಗಿದ್ದೀನಿ ಗುರು, ನೈಟೆಲ್ಲ ನಿದ್ದೆ ಮಾಡಿ. ಈಗ ಅದು ಎಷ್ಟು ಕಿಲೋಮೀಟ್ರ್ ಕೊಡ್ತೀರಾ ಕೊಟ್ರಪ್ಪ, ಒಂದು ಸಾವಿರ ಕಿಲೋಮೀಟ್ರ್ ಕೊಡ್ತೀರಾ, ಕಂಟಿನ್ಯೂಸ್ ಹೊಡಿತೀನಿ ಇಲ್ಲಿಂದ. ನಿದ್ದೆ ಇಲ್ಲ ಅಂತಂದ್ರೆ ಗಾಡಿನೇ ಓಡ್ಸೋಕ್ಕಾಗಲ್ಲ ಗುರು. ನಿದ್ದೆ ಬಂದ ತಕ್ಷಣ ಮನಿಕ ಬಿಡ್ಬೇಕು.
ಜೈ ಬಜರಂಗಬಲಿ. ಹಾ ಗುರು, ಇಲ್ಲೇ ಒಂದು ಹೋಟ್ಲು ಸಿಕ್ತೆ ಯಾವುದು, ಬನ್ನಿ ಇಲ್ಲೇ ಮಾಡ್ಕೊಳ್ಳೋಣ. ಬೆಳಗ್ಗೆ ಬೆಳಗ್ಗೆ ಬಿಸಿ ಇಡ್ಲಿ, ಎರಡು ಬಜ್ಜಿ ಸೂಪರ್ ಆಗೈತೆ ಗುರು ಮಾತ್ರ. ಚಟ್ನಿ ಮಾತ್ರ ಸಖತ್ತ ಮಾಡೋರು ಇಲ್ಲಿ, ನಂಗಂತೂ ಇಷ್ಟ ಆಗೋಯ್ತು. ಏನು ಗುರು ಬೆಳಗ್ಗೆ ಇಷ್ಟೊಂದು ಬಿಸಿಲು ಹೊಡಿತೈತೆ. ತಿಂಡಿ ಎಲ್ಲ ಮುಗಿಸ್ಕೊಬಂಡೆ ಗುರು ಇವಾಗ ಹೋಗಿ. ಸೂಪರ್ ಆಗಿತ್ತು ಮಾತ್ರ, ಬಜ್ಜಿ ಇಡ್ಲಿ ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರಾಗಿ ಮಾಡಿದ್ರು ಗುರು. ಬನ್ನಿ ಇವಾಗ ಓಡೋಣ, ರೋಡು ನಮಗೋಸ್ಕರ ಖಾಲಿ ಖಾಲಿ ಹೊಡಿತೈತೆ ಇದು. ಹ್ಮ್, ಗುರು ಬಳ್ಳಾರಿಲಿಂದ ನೂರ ಹದಿನೆಂಟು ಏನೋ ಐತೆ. ಸೊ ಮಧ್ಯಾಹ್ನ ಊಟದ ಟೈಮ್ ಬರಗಂಟ ಬಳ್ಳಾರಿಗೆ ನಾನು ರೀಚ್ ಆಗ್ಬಿಡ್ಬೇಕು. ಬನ್ನಿ, ಒಂದು ಗಂಟೆ ಆಗೋಷ್ಟರಲ್ಲಿ ರೀಚ್ ಆಗ್ಬಿಡೋಣ ಅಲ್ಲಿಗೆ. ಏನ್ ಗುರು ಬರೀ ಬಂಡೆಗಳೇ ಕಾಣಿಸ್ತದಲ್ಲ ಇಲ್ಲಿ, ಬರೀ ಬಂಡೆಗಳೇ, ಸುತ್ತಮುತ್ತ ಬರೀ ಬಂಡೆಗಳೇ ಗುರು ಕಾಣಿಸೋದು, ದೊಡ್ಡ ದೊಡ್ಡ ಬೆಟ್ಟನೇ. ನೋಡು ಗುರು ಇಲ್ಲಿ ಬಂಡೆನ, ಫುಲ್ ಬಂಡೆನೇ ಹೊಡೆದ್ ರೋಡ್ ಮಾಡೋರು ಇಲ್ಲಿ. ಎಂತ ಬಂಡೆ ಆದ್ರೂ ಪುಡಿ ಪುಡಿನೇ. ಅಲ್ಲಿ ಪುಡಿ ಮಾಡಿರೋ ಬಂಡೆ ಇಲ್ಲಿ ಜಲ್ಲಿ ಮತ್ತೆ ಬೋಟ್ರಸ್ ನೋಡಿ.
ಈ ಸ್ಟಿಕ್ಕರಿಂದ ತುಂಬ ಪ್ರಾಬ್ಲಮ್ ಆಗ್ಬಿಡೈತೆ ಗುರು. ಸ್ಕ್ಯಾನ್ ಐತೆ ಎಲ್ಲೇ ಹೋದ್ರು ಫಾಸ್ಟಾಗು. ಸ್ವಲ್ಪ ಹತ್ಬಿಟ್ಟು ಎಲ್ಲ ಕ್ಲೀನಾಗಿ ಇದು ಮಾಡ್ಬಿಡ್ಬೇಕು ಬ್ಲೇಡ್ ತಗೊಂಡು. ನೋಡು ಗುರು, ಕಿತ್ತಾಕ್ತೆ ಇವಾಗ. ಅದೊಂದೇ ಒಂದು ಲೇಯರಿಂದ, ಒಂದು ಲೇಯರ್ ಸ್ಟಿಕ್ಕರಿಂದ ಸ್ಕ್ಯಾನ್ ಐತಿರಲ್ಲ ಫಾಸ್ಟಾಗು. ಓದೋದ್ ಕಡೆ ಎಲ್ಲ ಬರೀ ಜಗಳ ಮಾಡೋದಾಗ್ಬಿಡೈತೆ ಗುರು ಟೋಲ್ ಅವ್ರ ಮೇಲೆ. ಇಲ್ಲೊಂದು ಚೂರು ಅರ್ಧ ಹಾಕ್ಬೇಕು ಕ್ಲೀನಾಗಿ. ಅದು ಎಡೆಯಕ್ಕೆ ಅಂತ ಹೋದೆ, ಬಟ್ ಆಗಲಿಲ್ಲ. ಅದಕ್ಕೋಸ್ಕರ ಬ್ಲೇಡ್ ತಗೊಬಂದೆ ಗುರು. ಇವಾಗ ಕ್ಲೀನಾಗಿ ಬರುತ್ತೆ ಇವಾಗ. ಬನ್ನಿ, ಇದನ್ನ ಅರ್ಧಾಕ್ಬಿಡೋಣ. ಕತ್ರಿಲಿ ಹಿಡಿಯೋಕೆ ಹೋದೆ ಗುರು, ಬಟ್ ನೀಟಾಗಿ ಬರಲಿಲ್ಲ. ಎಲ್ಲ ಸ್ಟಿಕ್ಕರು ಡ್ಯಾಮೇಜ್ ಆಗ್ಬಿಡ್ತದೆ ಅಂದ್ಬಿಟ್ಟು ಈಗ ಬ್ಲೇಡ್ ತಗೊಬಂದು ಎಡಿತಾ ಇದ್ದೀನಿ. ನೋಡು ಗುರು, ಇವಾಗ ಎಷ್ಟು ಕ್ಲೀನಾಗಿ ಬಂತು ಗುರು. ಫೈನಲಿ ಎಲ್ಲಾನು ಕ್ಲೀನಾಗಿ ತೆಗೆದೇ ಇದು. ಇವಾಗ ಸ್ಕ್ಯಾನ್ ಆಗುತ್ತೆ ಇಲ್ವೋ ನೋಡಬೇಕು. ಆಗಲಿಲ್ಲ ಅಂದರೆ ಎಲ್ಲ ಫುಲ್ ತೆಗ್ಸಾಕ್ತೀನಿ ಗುರು. ತೆಗ್ಸ್ಬಿಟ್ಟು ಈ ಕಡೆ ಹಾಕ್ಸಿ. ಈಗ ಸೇಫಾಗಿ ಬ್ಲೇಡ್ ಇದು ಒಂದು ಕಡೆ ಇರುತ್ತೆ ಗುರು. ಬೇರೆ ಕಡೆ ಹಾಕ್ಬಿಟ್ರೆ ಕೈಗೆ ಹೀಗೆ ಚುಚ್ಚುತ್ತೆ. ಬನ್ನಿ ಓಡೋಣ ನಾವು. ನೋಡು ಗುರು, ಉಕ್ಕಿನ ನಗರ ಬಳ್ಳಾರಿಗೆ ಸುಸ್ವಾಗತ. ಎಷ್ಟು ಐರನ್ ಓರ್ ಐತೆ ಅಂತ ಗೊತ್ತೇ ಗೊತ್ತಾ ಗುರು? ಇದರಲ್ಲಿ ಎಷ್ಟೋ ಮೆಟ್ರಿಕ್ ಟನ್ ಹೋಗ್ತಿದೆ ಇದರಲ್ಲಿ. ಫ್ರೆಂಡ್ಸ್, ನಮ್ಮ ಇಡೀ ವಿಶ್ವದಲ್ಲೇ, ಇಡೀ ವರ್ಲ್ಡಲ್ಲೇ ಸಿಂಗಲ್ ರಾಕ್ ಮೌಂಟೇನ್ ಅಂತಂದ್ರೆ ಏಕಶಿಲಾ ಪರ್ವತ ಇರೋದು ನಮ್ಮ ಬಳ್ಳಾರಿಲೇ ಅಂತೆ. Twenty five percent of iron ore ನಮ್ಮ ಇಂಡಿಯಾದಲ್ಲಿ ಇದೇ ಡಿಸ್ಟಿಕಲ್ಲಂತೆ ಎಕ್ಸ್ಟ್ರಾಕ್ಟ್ ಆಗೋದು.
ತುಂಬ ಬಿಸಿಲು ಗುರು. ಅದು ಹೆಂಗೆ ಅವರೋ ಜನಗಳು ಇಲ್ಲಿ ನನಗಂತೂ ಗೊತ್ತಿಲ್ಲ. ಯೋ ಮಳೆರಾಯ, ಎಲ್ಲ ಕಡೆ ಹೋಯ್ತೀಯ ಒಯ್ಯೇ ಬಳ್ಳಾರಿಗೆ. ಜನಗಳೇನಾರ ಬೆಳೆನಾರ ಮಾಡ್ತಾರೆ, ಸುಮ್ಮನೆ ಬೇರೆ ಕಡೆ ಎಲ್ಲ ಹೋಯ್ತಿಯಲ್ಲಯ್ಯ. ನೋಡಯ್ಯ ಇಲ್ಲಿ ಹೆಂಗ್ ಬರ್ಡಾಗೈತೆ ಈ ಪಾಟಿ ಬಿಸಿಲು. ಫ್ರೆಂಡ್ಸ್, ಊಟ ಟೈಮ್ ಆಯಿತು. ಅಂತೂ ನಾನು ಬಳ್ಳಾರಿ ರೀಚ್ ಆದರೆ ಸಾಕು ಮಧ್ಯಾಹ್ನದಷ್ಟೊತ್ತಿಗೆ ಅಂತ ತಿಳ್ಕೊಂಡಿದ್ದೆ. ಸೊ ಬಳ್ಳಾರಿ ಬಿಟ್ಟು ರಾಯಚೂರಿಗೆ ಹೋಗೋದು ರೋಡು ಆಂಧ್ರ ಬಾರ್ಡ್ರಲ್ಲಿ ಬಂದು ನಿಂತಿದ್ದೀನಿ. ಬನ್ನಿ ಊಟ ಮಾಡ್ಕೊಂಬೋಣ. ಅಲ್ಲೊಂದು ಹೋಟ್ಲು ಕಾಣಿಸ್ತಿದೆ, ಹೋಟ್ಲಿಗೆ ಹೋಗ್ಬಿಟ್ಟು. ನೋಡುಗರು, ನನ್ನ ಅದೃಷ್ಟಕ್ಕೆ ಅನ್ನ ಸಾಂಬಾರು ಸಿಗಲಿಲ್ಲ, ಪೂರಿ ಸಿಕ್ತು. ಸೊ ಊಟ ಅಡ್ಜಸ್ಟ್ ಆಗಲಿಲ್ಲ ಗುರು. ಅದಕ್ಕೆ ಹೋಗಿ ಒಂದು ಕೆ ಜಿ ಆ್ಯಪಲ್ ತಗೊಂಬಂದೆ ಗುರು. ಟೇಸ್ಟ್ ಮಾತ್ರ ಸಖತ್ತೈತೆ ಗುರು ಆ್ಯಪಲ್ದು. ಬನ್ನಿ ಓಡೋಣ, ಟೈಮ್ ಆಗೈತೆ. ಸರಿ, ಊಟ ಮಾಡ್ಕೊಂಡು ಓಡೋಣ ಅಂತ ಹೊರಟಿದ್ದೆ ಫ್ರೆಂಡ್ಸ್. ಅಷ್ಟರಲ್ಲಿ ಕಂಡಕ್ಟರ್ ಡ್ರೈವರ್ ಇಬ್ಬರು ಸಿಕ್ಕರು. ಊಟ ಮಾಡೋಕ್ಕೆ ಬಂದಿದ್ರಂತೆ, ನಾಲ್ಕು ಕಿಲೋಮೀಟ್ರಿಂದ ಬಸ್ ಕೆಟ್ಟೋಗ್ಬಿಟ್ಟು. ಸೊ ಡ್ರಾಪ್ ಮಾಡ್ತೀನಿ ಅವ್ರನ್ನ.
ಕೆ ಆರ್ ಎಸ್ ಕಡೆ ಎಲ್ಲ ಮಾಡಿ
ಇದೇ ಗಾಡಿ ನಿಮ್ಮದು?
ಹೋಲಿ ಸ್ವಲ್ಪ ಮುಂದೆ.
ಹಾಂ ಹಾಂ. ಈ ಮಗ ನೋಡಿ ಎಂಥ ದುರಾಂಕಾರ ಇವನಿಗೆ. ಆದೋನಿ ರಾಯಚೂರು.
ಹಾಕಿದ್ರಣ್ಣ.
ಓಕೆ ಅಣ್ಣವ್ರೆ, ಬಾಯ್.
Thanks ಅಪ್ಪ.
ಹಾಂ ಸರಿ ಸರಿ, ಹುಷಾರಾಗಿ ಇಳೀರಿ, ಅದು ಹಿಡ್ಕೊಳ್ಳಿ ಅದು.
ಸೋಮವಾರ ಮಂಗಳವಾರ ಬರ್ತೀನಪ್ಪ, ಮೈಸೂರಾಗ ಇರ್ತೀನಿ, ನಂಬರ್ ಕೊಡು.
ಹಾಂ ತಗೊಳ್ಳಿ, ಅಲ್ಲೇ ಐತಲ್ಲ, ಡೋರಲ್ಲಿ ಐತೆ ನೋಡಿ.
ಇಲ್ಲ ಇಲ್ಲ,
ಹ್ಞೂ
ಸೋಮವಾರ ಅದು ಸ್ವಲ್ಪ ಸೊಸೈಟಿದು ಕ್ಲೋಸ್ ಆಗಿಲ್ಲ, ಅವ್ರು ಫೋನ್ ಮಾಡ್ತಾ ಇದಾರೆ ರಮೇಶ್.
ಹಾಂ
ಅಲ್ಲಿ ಹನುಮಂತ ನಗರದಲ್ಲಿ ಇರೋದು ಅದು.
ತಗೊಳ್ಳಿ ಅಣ್ಣ, ಅಲ್ಲೇ ಐತೆ ನಂಬರ್.
ಎರಡು ದಿವಸ ಅಲ್ಲೇ ಇರ್ತೀನಿ ನಾನು. ಕಡಿಮೆ ಲಾಡ್ಜ್ ಅದ ಸಿಟಿ ಬಸ್ ಸ್ಟ್ಯಾಂಡ್.
ಫೋನ್ ಮಾಡಿ ಅಣ್ಣ ಏನಾರು ಬೇಕು ಅಂದ್ರೆ. ಹಾಕ್ಲಾ ನಿಮ್ಮ ವಿಡಿಯೋ ಇದು ಯೂಟ್ಯೂಬ್ಗೆ?
ಏನು ಹೆಸರಪ್ಪ?
ಸ್ವಾಮಿ ಅಂತಣ್ಣ. ಹ್ಞೂ.
ಸ್ವಾಮಿ.
ಹಾಂ, ರೆಡ್ ಕಲರು. ಸರಿ ಅಣ್ಣ, ಬರೋದಾ? ಬಾಯ್. ಹಾಂ ಅಣ್ಣ, ಬಾಯ್. ಓಕೆ ಓಕೆ ಅಣ್ಣ. ನೋಡಿದ್ರು ಬಸ್ಸು ಪಂಚರ್ ಆಗ್ಬಿಡೈತೆ. ಇವ್ರು ನನಗೆ ಅಲ್ಲಿ ಊಟ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲಿ ಸಿಕ್ಕಿದ್ರು. ಹ್ಞೂ ಡ್ರೈವರ್ಗಳ ಡ್ಯೂಟಿ ತುಂಬ ತಲೆನೋವು. ಊಟ ಮಾಡೋಕ್ಕೆ ಪಾಪ ಹೋಟ್ಲಿಲ್ಲ ಅಂತ ನಾಲ್ಕು ಕಿಲೋಮೀಟ್ರ್ ಬಂದರು ಗುರು. ಫ್ರೆಂಡ್ಸ್, ನಾವಿವಾಗ ಯರಾಮಾರುಸ್ ಥರ್ಮಲ್ ಪವರ್ ಸ್ಟೇಷನ್ ಅನ್ನೋ ಒಂದು ಜಾಗದಲ್ಲಿದ್ದೀವಿ. ಇದು ಬಂದು ರಾಯಚೂರಲ್ಲಿ ಇರೋದು. ನೋಡಿ, ತೋರಿಸ್ತೀನಿ ನೋಡಿ, ಇದೇ ಥರ್ಮಲ್ ಪವರ್ ಸ್ಟೇಷನ್, ಯರಾಮಾರು ಶಾಖೋತ್ಪನ್ನ ವಿದ್ಯುತ್ ಘಟಕ ಅಂತ. ಇದರಲ್ಲಿ ಕೋಲ್ ಯೂಸ್ ಮಾಡ್ತಾರೆ ಗುರು, ಅಂದರೆ ಕಲ್ಲಿದ್ದಲು ಕಲ್ಲಿದ್ದಲು ಯೂಸ್ ಮಾಡಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡೋದು. ಇದೊಂದೇ ಒಂದು ಥರ್ಮಲ್ ಪವರ್ ಸ್ಟೇಷನಿಂದ ಗುರು ಸಾವಿರದ ಆರುನೂರು ಮೆಗಾವ್ಯಾಟು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಯ್ತದೆ. ಬನ್ನಿ ಹೋಗೋಣ, ಜಾಸ್ತಿ ಹೊತ್ತು ನಿಂತ್ಕೊ ನಿಲ್ಸ್ಕೊಳ್ಳೋಕೆ ಇಲ್ಲಿ ಜಾಗ ಇಲ್ಲ. ನೋಡು ಗುರು, ಮೊಬೈಲಲ್ಲಿ ಕ್ಲಿಯರಾಗಿ ಝೂಮ್ ಆಗ್ತೀನಿ ಅಲ್ಲಿಗೆ. ಫೈನಲಿ ಗುರು telangana ಸ್ಟೇಟ್ಗೆ ಕಾಲಿಟ್ಟಾಯ್ತು ನಾವು. ಸೊ ಇಲ್ಲಿಂದ ನಮ್ಮ ಡೆಸ್ಟಿನೇಷನ್ ಬಂದರೆ ನೂರೈವತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು. ಎಂಟೂವರೆ ಗಂಟೆ ಎಷ್ಟಾಗುತ್ತೆ ಗುರು ಅಲ್ಲಿ ಗಂಟ ಗಾಡಿ ಓಡಿಸ್ತೀನಿ. ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಹೋಗಲಿ, ಎಂಟೂವರೆ ಗಂಟೆ. ಆಮೇಲೆ ಸೈಡ್ಗೆ ಹಾಕ್ಬಿಟ್ಟು ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು ಮತ್ತೆ ಅಲ್ಲಿಂದ ಹೊರಡೋದು ಗುರು. ಡೆಸ್ಟಿನೇಷನ್ ರೀಚ್ ಆಗ್ತಿದ್ದಂಗೆ ಗಾಡಿನ ಅಲ್ಲಿಗೆ ಹಾಕ್ಬಿಟ್ಟು ಸ್ಲೀಪಿಂಗ್ ಅಷ್ಟೇ. ಬೆಳಿಗ್ಗೆ ಒಂಬತ್ತು ಗಂಟೆ ಬಂದು ಅನ್ಲೋಡ್ ಮಾಡ್ಕತ್ರೆ ಮತ್ತೆ ಈ ಕಡೆಯಿಂದ ರಿಟರ್ನ್ ಬಾಡಿಗೆ ಹುಡುಕ್ಬೇಕು. ನೋಡಿದ್ರೆ ಯಾವ ಥರ ಆಯ್ತಾ ಲೋಟದಲ್ಲಿ ನೀರು ಬೀಳೋದು. ಮಹಾಬಾಬುಲ್ ನಗರ್. ಫ್ರೆಂಡ್ಸ್, ಮಹಾಬಾಬು ನಗರಿಂದ ಲೆಫ್ಟ್ ಎತ್ಕೋತಿದ್ದಂಗೆ ಮುಂದೆ ಬಂದು ಫ್ಲೈಓವರ್ ಹತ್ರ ಅನ್ನಪೂರ್ಣೇಶ್ವರಿ ಉಡುಪಿ ಹೋಟೆಲ್ ಅಂತಿತ್ತು. ಒಳ್ಳೆ ಮೀಲ್ಸ್ ತೊಗೊಂಡು ಗುರು, ಮೀಲ್ಸ್ ಮಾತ್ರ ಸಖತ್ತಾಗಿತ್ತು. ಹೊಟ್ಟೆ ಬೇರೆ ಹಸಿತಿದ್ರಿಂದ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ ಅಲ್ಲಿ.
ಗುರು, ಇನ್ನೂ ನಿದ್ದೆ ಬಂದಿಲ್ಲ ನನಗೆ. ಊಟ ಅಂತೂ ಆಯಿತು. ನಡ್ರಿ, ಅದೆಷ್ಟು ಕಿಲೋಮೀಟ್ರ್ ಗಂಟ ಓಡ್ಸೋಕಾಯ್ತದ ನನಗೆ, ಓಡಿಸ್ತೀನಿ. ನಿದ್ದೆ ಬಂದರೆ ಸೈಡ್ಗೆ ಹಾಕ್ಬಿಟ್ಟು ಮನಿಕೊಂಡು ಬೆಳಗ್ಗೆ ಹೋಗ್ತೀನಿ. ಇನ್ನು ನೂರು ಕಿಲೋಮೀಟ್ರ್ ಅಷ್ಟೇ ಇರೋದು, ಯಾಕೆ ತಲೆ ಕೆಡಿಸ್ಕೋಬೇಕು? ಹಾಯ್ ಫ್ರೆಂಡ್ಸ್, ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ದಂತೆ ಸ್ಪಾಟ್ಗೆ ಹೋಗಿ ಮನೆಗೆ ಹೋಗೋಣ ಅಂತ ಹೊರಟಿದ್ದೆ. ಈಗ ನಾನು ನೈಸ್ ರೋಡಲ್ಲಿದ್ದೀನಿ, ಹೈದ್ರಾಬಾದ್ ನೈಸ್ ರೋಡು. ಇಲ್ಲಿ ಹೆಂಗೆ ಅಂತಂದರೆ ಒಂದು ರೋಡ್ ಮಿಸ್ ಆಯಿತು ಅಂತಂದರೆ ಸುಮ್ಮನೆ ಸುತ್ತಾನೆ ಇರ್ತೀವಿ. ಇದಕ್ಕಿಂತ ಬೆಂಗಳೂರೇ ಪರವಾಗಿಲ್ಲ. ಇಲ್ಲಿ ನೋಡ್ಕೊಂಡು ಹುಷಾರಾಗಿ ಹೋಗ್ಬೇಕು, ಕೇಳ್ಕೊಂಡು. ಗೈಡ್ಗಳಿರ್ತಾರೆ, ಆ ಗೈಡ್ಗಳನ್ನ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಇಲ್ಲ ಅಂತಂದರೆ ಅವರೇ ಸುಳ್ಳು ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಕಳಿಸ್ಬಿಡ್ತಾರೆ. ಅದಕ್ಕೋಸ್ಕರ ಪಾರ್ಟಿಗೆ ಫೋನ್ ಮಾಡ್ಕೊಂಡು ಕ್ಲೀನಾಗಿ ಎಲ್ಲ ತಿಳ್ಕೊಂಡು ಹೋಗ್ಬೇಕು. ಸೊ ನಾನು ಎಲ್ಲನೂ ಫೋನ್ ಮಾಡಿ ಕೇಳ್ಕೊಂಡು ಮುಂಬೈ ರೋಡಲ್ಲಿ ಈಗಿದ್ದೀನಿ, ತೋರಿಸ್ತೀನಿ ರೀ ನಿಮಗೆ. ಸ್ಟಾರ್ಟಿಂಗ್ ಎಂಟ್ರಿ ಆಗ್ಬೇಕಾದ್ರೇ ಸಿಕ್ಕಾಪಟ್ಟೆ ರೋಡ್ ಬಂದ್ಬಿಡ್ತದೆ, ಫುಲ್ ಕನ್ಫ್ಯೂಸ್ ಆಗಬೇಕು. ಆ ಮಟ್ಟ ಒಂಥರ ಮ್ಯಾಗಿ ಥರ, ತಳನೂ ಇಲ್ಲ ಬುಡನೂ ಇಲ್ಲ, ಹಂಗಾಗ್ಬಿಡ್ತದೆ. ತೋರಿಸ್ತೀನಿ ರೀ ನಿಮ್ಗೆ ರೋಡ್ನ. ಮಸ್ತಾಗೈತೆ ಗುರು ಮಾತ್ರ ರೋಡ್. ನೋಡಿ ನೋಡಿ ಎಷ್ಟು ಲಕ್ಸುರಿಯಸ್ ಆಗೈತೆ ನೋಡ್ ಗುರು. ರೋಡ್ ಹೆಂಗ್ ಕಾಣಿಸ್ತೈತೆ, ಪಳ ಪಳನೆ ಮಿಂಚ್ತೈತೆ ಗುರು ರೋಡು. ಏನ್ ಗುರು ಇದು, ಹೈದ್ರಾಬಾದ ಇಲ್ಲ ಸ್ವರ್ಗನ ಒಂದು ಗೊತ್ತಾಯ್ತಲ್ಲ ನಂಗೆ. ಒನ್ ಟ್ವೆಂಟಿ ಮ್ಯಾಕ್ಸಿಮಮ್ ಸ್ಪೀಡ್ ಅಂತೆ ಗುರು ಇಲ್ಲಿ. ಏಯ್ಟಿ ನಮ್ಮ ಗಾಡಿಗೆ, ಒನ್ ಟ್ವೆಂಟಿ ಕಾರ್ಗೆ. ನಮ್ಮ ಮೈಸೂರು ಬೆಂಗಳೂರು ರೋಡಲ್ಲೇ ಒನ್ ಟ್ವೆಂಟಿ ಇಲ್ಲ, ಹಂಡ್ರೆಡ್ ಕಿಲೋಮೀಟ್ರ್ ಪರ್ ಅವರ್ ಅದೇ ಟಾಪ್ ಸ್ಪೀಡು. ಎಷ್ಟು ಅಗಲ ಐತೆ ನೋಡು ಗುರು ರೋಡು, ಸೂಪರ್ ಆಗೈತೆ ಮಾತ್ರ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die.
Scan ಆಗಪ್ಪ, ಸ್ಕ್ಯಾನ್ ಆಯ್ತಲ್ವಲ್ಲ ಗುರು. ಹ್ಞೂ ಯಾವ ಡಬ್ಬ ಟೋಲ್ಗಳು ಗುರು ಇವೆಲ್ಲ. ಒಂಥರ ಡಿಫ್ರೆಂಟ್ ಆಗೈತೆ ಗುರು ಇದು ನೈಸ್ ರೋಡು. ನನಗಂತೂ ತುಂಬ ಇಷ್ಟ ಆಗೋಯ್ತಪ್ಪ. ಏನಿದು ಯಾವ ಸೀಮೆ ಟೋಲು ಗುರು, ಅಲ್ಲಿಂದ ಇಲ್ಲಿಗೆ ನೂರು ಮೀಟ್ರಿಗೆ ಮತ್ತೆ ಟೋಲು ಗುರು. ಫೈನಲಿ ಹುಡ್ಕ ಗಂಟ ಬಿಡಲಿಲ್ಲ ಇದನ್ನ, ಬಂದೆ. ಒಳ್ಳೆ ಸ್ಮಶಾನ ರೋಡ್ ಇದ್ದಂಗೆ ಐತೆ ಗುರು. ನಮ್ಮ ಬೆಂಗಳೂರೇ ಪರವಾಗಿಲ್ಲ ಗುರು, ಹೈದ್ರಾಬಾದ್ ಒಳ್ಳೆ ಬ್ರೈನಲ್ಲಿರೋ ನರ್ವಸ್ ಸಿಸ್ಟಮ್ ಥರ ಐತೆ ಗುರು ರೋಡ್ಗಳು. ತಲೆನೇ ಕೆಟ್ಟೋಗ್ಬಿಡ್ತದೆ ಮಾತ್ರ ಫಸ್ಟ್ ಟೈಮ್ ಬಂದವ್ರಿಗೆ ಮಾತ್ರ. ನನಗೂ ನನಗೆ ಒಂದು ಸ್ವಲ್ಪ ಇವರು ಹೇಳ್ಕೊಟ್ಟಿರೋದ್ರಿಂದ ಹೆಂಗೋ ಗೆಸ್ ಮಾಡಿ ಬಂದೆ ಇಲ್ಲಿ ಗಂಟ. ಬೇರೆಯವ್ರು ಆದರೆ ಮಾತ್ರ ಪರದಾಡ್ಬಿಡ್ತಾರೆ ಇಲ್ಲಿ ಬರೋಗಂಟ.
ಫ್ರೆಂಡ್ಸ್, ನಾನು ಅನ್ಕೊಂಡಂಗೆ ಹನ್ನೆರಡು ಗಂಟೆ ಕರೆಕ್ಟಾಗಿ ಬಂದು ರೀಚ್ ಆದೆ ಸ್ಪಾಟ್ಗೆ. ಹೆವಿ ತಲೆನೋವು ಗುರು ಹೈದ್ರಾಬಾದಲ್ಲಂತೂ. ಒಂದೊಂದು ರೋಡ್ಗಳು ಹೆವಿ ಕನ್ಫ್ಯೂಸು. ನಮ್ಮ ಬೆಂಗಳೂರು ಕನ್ಫ್ಯೂಸ್ ಅಂದರೆ ಬೆಂಗಳೂರಿಗಿಂತ ಅಪ್ಪ ಇದು. ಅಷ್ಟೊಂದು ಕನ್ಫ್ ಕನ್ಫ್ಯೂಸ್ ಆಯ್ತದೆ ಇಲ್ಲಿ ರೋಡಲ್ಲಿ ಓಡಾಡೋಕ್ಕೆ. ಬನ್ನಿ, ಈಗ ಟಯರ್ಡ್ ಆಗೈತೆ, ಮನ್ಗಿದ್ದು ಬೆಳಗ್ಗೆ ಅನ್ಲೋಡ್ ಮಾಡಿಸ್ಬಿಟ್ಟು ಇಲ್ಲಿಂದ ಹೊರಡೋಣ.
ಅಂತೂ ಇಂತೂ ಬೆಳಗಿನ ಜಾವ ಆಯಿತು. ಪಾರ್ಟಿ ಬಂದ್ಬಿಟ್ಟು ಅನ್ಲೋಡಿಂಗ್ ಮಾಡ್ಬೇಕು ಅಂದ್ಬಿಟ್ಟು ಅನ್ಲೋಡಿಂಗ್ ಪಾಯಿಂಟಿಗೆ ಕರ್ಕೊಯ್ತಾನೆ ನೋಡಿ. ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು ಗುರು. ಐದೇ ಟನ್ ಇರೋದು, ಜಾಸ್ತಿ ಒಟ್ಟು ಲೇಟ್ ಆಗಲ್ಲ, ಜಲ್ದಿ ಅನ್ಲೋಡ್ ಮಾಡಿಬಿಡ್ತಾರೆ. ಅನ್ಲೋಡ್ ಮುಗಿಸ್ಕೊಂಡು ಹೊರಡೋಣ ನಾವು.
ಫ್ರೆಂಡ್ಸ್, ಫೈನಲಿ ಹೈದ್ರಾಬಾದ್ ತಂದಿದ್ದು ಲೋಡ್ ಅನ್ಲೋಡ್ ಮಾಡಿದ್ರು. ಮತ್ತೆ ಹೈದ್ರಾಬಾದಿಂದ ಮೈಸೂರು ಅಥವಾ ಬೆಂಗಳೂರಿಗೆ ಲೋಡ್ ಕೇಳಿದ್ದೀನಿ. ಬನ್ನಿ, ಈ ಕಡೆಯಿಂದ ಲೋಡ್ ಸಿಕ್ಕರೆ ತಗೊಂಡು ಹೊಂಟೋಗೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರೂ. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅಲ್ಲಿವರೆಗೂ ಸಿಗ್ತೀನಿ, ಬಾಯ್ ಬಾಯ್.